ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕೊಲೆಯ ಹಿಂದಿನ ರಾತ್ರಿ ಸೂರ್ಯ ಚಂದ್ರರ ಹಿಡಿದು ಹಣದ ಪೆಟ್ಟಿಗೆಯಲ್ಲಿ ಕೂಡಿಟ್ಟರು. ಭಾರತದ ಬಾವುಟವ ಸುತ್ತಿ ಬಾಯಿಗೆ ತುರುಕಿ ಕಿತ್ತುಕೊಂಡರು ಅವಳ ಮಾತುಗಳನ್ನು, ಕಿತ್ತುಕೊಂಡರು ಅವಳ ಮಾತುಗಳನ್ನು. ಕತ್ತಿಯನ್ನು ಹಿಡಿದವರು ಹತ್ತಾರು ಜನ ನುಗ್ಗಿ ಎತ್ತಿಕೊಂಡರು ಅವಳ ಹಣ್ಣಿನಂತೆ. ಮುಖಕ್ಕೆ ತುಬಕನೆ ಉಗಿಯಬೇಕು.
ನಿಲ್ಲಲಿ ನಿಲ್ಲಲಿ, ಬಂಧಿಸಿ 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 ಬಂಧಿಸಿ, ನಿಲ್ಲಲಿ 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 ನಿಲ್ಲಲಿ, ಬೇಕೇ ಬೇಕು, ಬೇಕೇ ಬೇಕು. ಪ್ರಗತಿಪರರ ಹೋರಾಟಕ್ಕೆ, ಪ್ರಗತಿಪರರ ಹೋರಾಟಕ್ಕೆ.
ಬಂಧುಗಳೇ, ಕಳೆದ ಹಲವಾರು ದಿನಗಳಿಂದ ಕರ್ನಾಟಕ ಮತ್ತು ಭಾರತದಾದ್ಯಂತ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಗಣನೀಯವಾಗಿ ಏರಿಕೆಯನ್ನ ಕಾಣೋದನ್ನ ನಾವೆಲ್ಲರೂ ನೋಡಿದ್ದೀವಿ. ಇದು ಬಹಳ ನೋವಿನ ಸಂಗತಿ ಮತ್ತೆ ನಾವೆಲ್ಲರೂ ಕೂಡ ಒಂದು ಸಮಾಜವಾಗಿ ತಲೆ ತಗ್ಗಿಸಬೇಕಾದಂತ ಒಂದು ವಿಷಯ. ಕರ್ನಾಟಕದಲ್ಲಿ ನಾವು ಬಂತು ಅಂತಂದ್ರೆ ಕಳೆದ 12 ವರ್ಷಗಳ ಹಿಂದೆ ಸೌಜನ್ಯ ಅನ್ನುವಂಥ ಒಂದು ಹೆಣ್ಣು ಮಗಳನ್ನ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗುತ್ತೆ 2013ರಲ್ಲಿ. ಇದರ ತನಿಖೆಯನ್ನ CBI ನೇತೃತ್ವ ವಹಿಸಿ ಆರೋಪಿ ಸಂತೋಷ್ ರಾವನನ್ನ 2023ರಲ್ಲಿ ನಿರ್ದೋಷಿ ಎಂದು ಬಿಡುಗಡೆ ಮಾಡುತ್ತೆ. ಅದಾದ ನಂತರ ಮೊನ್ಮೊನ್ನೆ ಹುಬ್ಬಳ್ಳಿಯಲ್ಲಿ ನೇಹ ಅನ್ನುವಂಥ ಹೆಣ್ಣು ಮಕ್ಕಳ ಕೊಲೆ ಆಗುತ್ತೆ. ಈ ಕೊಲೆಯನ್ನ ನಮ್ಮ ರಾಜಕಾರಣಿಗಳು ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋದ್ರು. ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡೋಗಿ ರಾಷ್ಟ್ರೀಯ ಪಕ್ಷದ ಎಲ್ಲ ನಾಯಕರು, ಎಲ್ಲ ಸ್ಥಳೀಯ ನಾಯಕರೆಲ್ಲರೂ ಕೂಡ ಮನೆಗೆ ದಂಡೆ ಹೋಯಿತು. ಕಾರಣ, ಆ ಸಮಯದಲ್ಲಿ 15ನೇ ಲೋಕಸಭಾ ಚುನಾವಣೆ ನಡೀತಿತ್ತು ಅನ್ನುವ ಏಕೈಕ ಕಾರಣದಿಂದ. ಅದಾದ ನಂತರ ಮಡಿಕೇರಿಯಲ್ಲಿ ಮೀನಾ ಅನ್ನುವಂಥ ಹೆಣ್ಣು ಮಗಳನ್ನ ರುಂಡವನ್ನ ಕತ್ತರಿಸಿ, ಅಪ್ರಾಪ್ತ ಹೆಣ್ಣು ಮಕ್ಕಳ ರುಂಡವನ್ನ ಕತ್ತರಿಸಿ ಮರದ ಮೇಲೆ ಇಡಲಾಗುತ್ತೆ. ಈ ವಿಚಾರವಾಗಿ ನಮ್ಮ ಯಾವುದೇ ರಾಜಕಾರಣಿಗಳು ಕೂಡ ತುಟಿಕ್ ಪಿಟಿಕ್ ಅನ್ನಲ್ಲ. ಅದಾದ ನಂತರ ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರು ಅನ್ನುವಂಥ ಒಂದು ಹೆಣ್ಣು ಮಗಳ ಕೊಲೆ ಆಗುತ್ತೆ. ಈ ವಿಚಾರವಾಗಿಯೂ ಕೂಡ ಯಾವ ರಾಜಕಾರಣಿ ಕೂಡ, ಯಾವ ಪಕ್ಷದವರು ಕೂಡ ತುಟುಕ್ ಪಿಟಿಕ್ ಅನ್ನದೆ ಅಲ್ಲಿಗೆ ಆ ಪ್ರಕರಣ ನಿಲ್ಲುತ್ತೆ. ಅದಾದ ನಂತರ ಮೊನ್ನೆ ಮೊನ್ನೆ ನಮ್ಮ ಬೆಂಗಳೂರಲ್ಲಿ ಪ್ರಬುದ್ಧ ಅನ್ನುವಂಥ ಹೆಣ್ಣು ಮಗಳನ್ನ ಕೇವಲ 2000 ರೂಪಾಯಿ ವಿಚಾರವಾಗಿ ಅಪ್ರಾಪ್ತ ಬಾಲಕ ಕೊಲೆ ಮಾಡ್ತಾನೆ. ಈ ವಿಚಾರವಾಗಿ ಕೂಡ ಯಾವುದೇ ಒಬ್ಬ ರಾಜಕೀಯ ನಾಯಕ ತುಟುಕ್ ಪಿಟಿಕ್ ಅನ್ನಲ್ಲ. ಕಾರಣ, ಚುನಾವಣೆ ಮುಗಿದಿತ್ತು.
ನಾಚಿಕೆ ಆಗ್ಬೇಕು ರಾಜಕಾರಣಿಗಳಿಗೆ, ಒಂದು ಸಮಾಜವಾಗಿ ನಮಗೂ ಕೂಡ ನಾಚಿಕೆ ಆಗ್ಬೇಕು. ಚುನಾವಣೆಯಲ್ಲಿ ಹೆಣ್ಣು ಮಕ್ಕಳ ಕೊಲೆಯನ್ನ ಎಷ್ಟರ ಮಟ್ಟಕ್ಕೆ ರಾಜಕೀಯಗೊಳಿಸಿ, ಕೋಮುವಾದಗೊಳಿಸಿ, ಆ ಕೊಲೆಯನ್ನ ಮುಸ್ಲಿಂ ಮಾಡಿದ ಕಾರಣಕ್ಕಾಗಿ ಎಷ್ಟೆಲ್ಲ ಪ್ರಕಾರವಾಗಿ ಆ ಪ್ರಕರಣವನ್ನ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದ್ರು. ಅದಾದ ನಂತರ ನಿರಂತರವಾಗಿ ನಮ್ಮ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳನ್ನು ನಡೀತಾನೆ ಬಂದ್ವು. ಆ ಪ್ರಕರಣದ ಬಗ್ಗೆ ಯಾವ ರಾಜಕಾರಣಿಯೂ ಕೂಡ ಮಾತಾಡೋದಿಲ್ಲ. ನ್ಯಾಷನಲ್ ಕ್ರೈಮ್ ಬ್ಯೂರೋ ರಿಪೋರ್ಟ್ ಒಂದು ವರದಿ ಬಿಡುಗಡೆ ಮಾಡುತ್ತೆ. ಪ್ರತಿ ಒಂದು ಗಂಟೆಯಲ್ಲಿ ಹೆಣ್ಣು ಮಕ್ಕಳ ದೌರ್ಜನ್ಯವನ್ನ 51 ಪ್ರಕರಣಗಳು ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ತವೆ. ಪ್ರತಿ ಒಂದು ಗಂಟೆಗೆ 51 ಪ್ರಕರಣಗಳು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗುವಂಥದ್ದು. ಇದಲ್ಲದೆ ಆಚೆನೆ ಬರದೆ ದೌರ್ಜನ್ಯಗಳು ಎಷ್ಟೋ ಪ್ರಕರಣಗಳು ಮುಚ್ಚೋಗಿದಾವೆ ನಮ್ಮ ನಿಮ್ಮ ನಡುವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕವೇ ತಲೆ ತಗ್ಗಿಸುವಂತಹ, ನಾಚಿಕೆ ಪಡುವಂತಹ ಸಂಗತಿ ಅಂದ್ರೆ ನಮ್ಮ ಸಂಸದ ಅಂತ ಹೇಳ್ಕೊಂಡಿರುವಂತಹ ಒಂದು ಹೀನಾಯ ಜಂತು ಹುಳ, ಕಾಮ ಪಿಶಾಚಿ, 2000ಕ್ಕಿಂತ 2800 ಹೆಚ್ಚು ವಿಡಿಯೋ, ಅವನ ಲೈಂಗಿಕ ಹಗರಣದ ವಿಡಿಯೋ ಬಿಡುಗಡೆಯಾಗಿದೆ. ಒಂದು ವರ್ಷದಿಂದ ಈ ನೆಲದ ಕಾನೂನನ್ನ ಗೌರವ ಇಲ್ಲದ ವ್ಯಕ್ತಿ ಒಂದು ತಿಂಗಳಿಂದ ನಾಪತ್ತೆಯಾಗಿ ವಿದೇಶದಲ್ಲಿ ಅಡಗಿ ಕೂಳ್ತಾನೆ. ನಾಚಿಕೆ ಆಗ್ಬೇಕು ಒಂದು ರಾಷ್ಟ್ರೀಯ ಪಕ್ಷಕ್ಕೂ ಕೂಡ, ಸರ್ಕಾರಕ್ಕೂ ಕೂಡ ನಾಚಿಕೆ ಆಗ್ಬೇಕು. ಸೌಜನ್ಯ ಪ್ರಕರಣದಲ್ಲಿ ನಮ್ಮ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಇನ್ನೂ ನಿಲುವು ತಗೊಳ್ಳಿಕ್ಕಾಗ್ಲಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಅವರ ತಾಯಿಯವರು ನೇರವಾಗಿ ಭೇಟಿ ಮಾಡಿ ಒಬ್ರು ಸಿಟ್ಟಿಂಗ್ ಜಡ್ಜ್ನ ನೇತೃತ್ವದಲ್ಲಿ ಈ ಪ್ರಕರಣವನ್ನ ತನಿಖೆ ಮಾಡಬೇಕು. ನಿಜವಾದ ಆರೋಪಿಗಳು ಧರ್ಮಸ್ಥಳದಲ್ಲಿ 384 ಹೆಚ್ಚು ಕೊಲೆಗಳಾಗಿವೆ, 384ಕ್ಕೂ ಹೆಚ್ಚು ಕೊಲೆಗಳು ಆಗಿವೆ, ಇದರ ತನಿಖೆ ಆಗಬೇಕು, ಕುಮಾರಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಒಂದು ಸಿಟ್ಟಿಂಗ್ ಜಡ್ಜ್ ಅನ್ನ ಇಟ್ಟು ಆ ಪ್ರಕರಣವನ್ನ ತನಿಖೆ ಮಾಡಿಸ್ಬೇಕು ಅಂತ ಹೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಕೂಡ ಮನವಿಯನ್ನ ಕೊಟ್ರೆ ಸರ್ಕಾರ ಕೂಡ ಇದುವರೆಗೆ ಯಾವುದೇ ನಿಲುವುಗಳನ್ನ ತೆಗೆದುಕೊಂಡಿಲ್ಲ. ಮತ್ತೆ ನಮ್ಮ ಸಂಸದ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗುತ್ತೆ. ಅಪ್ಪನ ಹೆಸರು ಹೇಳ್ಕೊಂಡು, ತಾತನ ಹೆಸರು ಹೇಳ್ಕೊಂಡು ಎಂತೆಂತ ಕಾಮ ಪಿಶಾಚಿ ನಾಯಿಗಳ ಅಧಿಕಾರಕ್ಕೆ ಬರ್ತವೆ, ಅಂಥವ್ರನ್ನೆಲ್ಲ ನಾವು ಬೆಂಬಲಿಸ್ತೀವಿ. ಇವತ್ತು ನಮ್ಮ ನಡುವೆ ತುಂಬಾ ಜನಗಳಿದ್ದಾರೆ ಆ ತರದವ್ರು. ಇಂಥವೆಲ್ಲ ಬೆಳಕಿಗೆ ಬರಬೇಕು, ಅಂಥವ್ರಿಗೆಲ್ಲ ಕಠಿಣ ಶಿಕ್ಷೆ ಆಗ್ಬೇಕು, ಅವ್ರನ್ನೆಲ್ಲ ಗಲ್ಲಿಗೇರಿಸುವಂತ ಕೃತ್ಯಗಳಾಗಬೇಕು. ಈ ಅವರ ಅಧಿಕಾರವನ್ನ ಈ ರೀತಿ ಅವರ ಕ್ರಾಮ ತುಷೆಗೆ ಬಳಸ್ಕೊಳ್ಳುವಂಥದ್ದು ನಾಚಿಕೆಗೇಡಿನ ಸಂಗತಿ. ಬೆಳಿಗ್ಗೆ ತಾರೆ ಯಾರೋ ಒಬ್ರು ರಾಜಕಾರಣಿಗಳು ಹೇಳಿಕೆ ಕೊಟ್ಟರು, ಇದು ವಿರೋಧ ಪಕ್ಷದ ಷಡ್ಯಂತ್ರ ಅಂತ. ನಾಚಿಕೆ ಆಗ್ಬೇಕು ಸರ್, ಒಂದು ಸರ್ಕಾರವಾಗಿ, ಒಂದು ವಿರೋಧ ಪಕ್ಷದವರಾಗಿ ನಿಮ್ಗೆಲ್ಲ ನಾಚಿಕೆ ಆಗ್ಬೇಕು. ನಿಮ್ಮನೆ ಹೆಣ್ಣು ಮಕ್ಕಳಿಗೆ ಈ ರೀತಿ ಕೃತ್ಯಗಳಾಗಿದ್ರೆ ಇದೆಲ್ಲ ಷಡ್ಯಂತ್ರ ಅಥವಾ ಇನ್ನೊಂದು ರಾಜಕೀಯ ಕುತಂತ್ರ ಅಂತ ಹೇಳ್ತೀರಾ? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಒಂದು ಸಮಾಜವಾಗಿ ಅಂತ ಒಂದು ಕ್ರಿಮಿಯನ್ನ ನಾವು ಸಂಸದನಾಗಿ ಆಯ್ಕೆ ಆಗಿಸಿದ್ವಿ ಅನ್ನೋದಕ್ಕೋಸ್ಕರ ನಮಗೂ ಕೂಡ ನಾವು ತಲೆ ತಗ್ಗಿಸ್ತಾ ಇವತ್ತು ಈ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ಮುಂದೆ ನಮ್ಮ ಸರ್, ಬನ್ನಿ ಸರ್.
ನಿಮ್ಮ ಹೆಸರು?
ಸರ್, ಮುದ್ದುಸ್ವಾಮಿ ಅಂತೇಳಿ, ನಮ್ಮ ಭಾರತ ಸಂಸ್ಥೆ ಸರ್.
ಹಾಂ.
ನಮ್ಮ ಭಾರತ ಸಂಸ್ಥೆ, ಮುದ್ದುಸ್ವಾಮಿ ಅಂತ.
ಮಾತಾಡಿ.
ಏನು ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಮಹಿಳೆಯರ ಮೇಲೆ ಈ ಹಿಂದೆ ಬಿಜೆಪಿ ಸರ್ಕಾರ ಇತ್ತು ಕೇಂದ್ರ ಮತ್ತು ರಾಜ್ಯದಲ್ಲಿ. ಆವಾಗೇನು ಕಡಿಮೆ ಆಗಿರಲಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗಲೂ ಮಹಿಳೆಯರ ಮೇಲೆ ಸಾಕಷ್ಟು ದೌರ್ಜನ್ಯಗಳು, ಅನ್ಯಾಯಗಳು, ಅತ್ಯಾಚಾರಗಳು ನಡೀತಾ ಇತ್ತು. ಆದರೆ ಅದನ್ನು ರಾಜಕೀಯವಾಗಿ ಅವ್ರ ಅನುಕೂಲ ತಕ್ಕಂತೆ ಮಾಡ್ಕೊಂಡು ನಡೆಸ್ಕೊ ಬಂದರು. ಅದರ ಪರಿಣಾಮ ಆ ಸರ್ಕಾರನ ಕಿತ್ತಾಕಿ ನಮ್ಮ ಜನತೆ ಈ ಸರ್ಕಾರವನ್ನು ತಂದರು. ಈ ಸರ್ಕಾರ ಬಂದಾಗಲೂ ಸುಧಾ ಅದೇ ಮಾದರಿಯಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ. ಅವ್ರು ಹೇಳ್ದಂಗಿತ್ತು, ಅಂಜಲಿಯ ನೇಹ ಆಗಿರೋ ಅಂಜಲಿ ಪ್ರಕರಣ ಆಗಿರ್ಬೋದು, ನೇಹನ ಕೊಲೆ ಆಗಿರ್ಬೋದು, ರುಂಡ ಆಯಿತು ಹುಬ್ಬಳ್ಳಿ ಮಡಿಕೇರಿಲಿ ಹೆಣ್ಣು ಮಗಳನ್ನ ರುಂಡ ಕತ್ತರಿಸೋದಂಥದ್ದು, ಇದೆಲ್ಲ ಇವರ ಸರ್ಕಾರದಲ್ಲಿ ಆಗ್ತಿರ್ತಕ್ಕಂಥದ್ದು. ಆದರೆ ಇವರು ಹೇಳಿಕೆ ಕೂಡ ರೀತಿಗಳು, ಇವರು ಸರ್ಕಾರದ ಪ್ರತಿ ನಡ್ಕೊಳ್ಳೋ ರೀತಿಗಳು ಜನಸಾಮಾನ್ಯರಿಗೆ ಬಹಳ ಅನುಮಾನಗಳು ಬರ್ತವೆ. ನಮ್ಮ ಮೇಲೆ ಇವರು ಈ ಸರ್ಕಾರದಿಂದ ನಮಗೆ ಒಂದು ಏನಾದರೂ ಒಳ್ಳೇದಾಗ್ತಿದೆಯಾ, ಈ ಸರ್ಕಾರ ನಮ್ಮನ್ನ ಕಾಪಾಡುತ್ತಾ ಅನ್ನೋದು ಇವಾಗ ನಮ್ಗೆ ಅನುಮಾನಗಳು ಕಾಡ್ತವೆ. ಅದಲ್ಲದೆ ಕಾಮ ಪಿಸಾಚಿ ಇಷ್ಟು ಕ್ರೂರಿಯಾಗಿ ನಡ್ಕೊಂಡವನೇ. ಸುಮಾರು 2700-800 ವಿಡಿಯೋಗಳು ಬಂದಿವೆ. ಇಡೀ ಪ್ರಪಂಚ, ದೇಶ ವಿದೇಶಕ್ಕೆಲ್ಲ ಅವನ ಬಗ್ಗೆ ಗೊತ್ತಾಗಿದೆ. ಪ್ರಪಂಚದ ದೊಡ್ಡ ದೊಡ್ಡ ಮಹನೀಯರು ಆ ಮಹಾನ್ವನ ಗುಣಗಾನ ಮಾಡಿದ್ದಾರೆ ಅವನ ಬಗ್ಗೆ. ಅಂಥದ್ರಲ್ಲೂ ಸುಧಾ ಕೆಲವರು ವಿಕೃತರು, ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿ ಅಂತ ಈ ರಾಜ್ಯವನ್ನ 2 ಬಾರಿ ಮುಖ್ಯಮಂತ್ರಿಯಾಗಿ ಆದಂಥ ಒಬ್ಬ ಮುಖ್ಯಮಂತ್ರಿ ತನ್ನ ಅಣ್ಣನ ಮಗ ಮಾಡಿದನಂತ ಸಮರ್ಥನೆ ಮಾಡ್ಕೋತಾರೆ. ಇದು ಸಮಾಜಕ್ಕೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಈ ತರ ಸಮರ್ಥನೆ ಮಾಡ್ಕೊಂಡು ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು, ಪ್ರಕರಣವನ್ನ ದಿಕ್ ತಪ್ಪಿಸಂತ ಮಾಡ್ತಿರೋದ್ರಿಂದ ಇವರಿಗೆ ಯಾವ ರೀತಿ ನೈತಿಕತೆ ಸಿಗುತ್ತೆ? ಜನರು ಇವ್ರನ್ನ ಯಾವ ರೀತಿ ಬೆಂಬಲಿಸ್ತಾರೆ? ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಈ ತರವಾದ ವಿಕೃತ ಕಾಮಿಗಳು ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಡಿನಲ್ಲಿ, ಅದು ನಮ್ಮ ಪಕ್ಕದ ಜಿಲ್ಲೆಯಲ್ಲಿದ್ದಾರೆ. ಇಂಥವ್ರನ್ನ ನಮ್ಮ ಜನ ಬಂದು ನಮ್ಗೆ ಮತ್ತೆ ಮತ ಕೊಡಿ ಅಂತ ಕೇಳ್ತಾರೆ. ಅಮಾಯಕ ಜನರು ಮತ್ತೆ ಅವ್ರಿಗೆ ಯಾವುದೋ ಒಂದು ಆಮಿಷಕ್ಕೋ ಮತ್ತು ಮತ್ತೊಂದು ಕಾರಣಕ್ಕೋ ಓಟ್ ಹಾಕಿ ಗೆಲ್ಲಿಸಿ ತಿರುಗಿ ಅದೇ ಪ್ರವೃತ್ತಿಗಳ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು, ರಾಜಕೀಯ ಎಲ್ಲ ಪ್ರಭಾವವನ್ನು ದುರುಪಯೋಗ ಪಡಿಸ್ಕೊಂಡು ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನ ನಡೆಸ್ತಾರೆ. ಇದು ಹಲವಾರು ಪ್ರಕರಣದಿಂದ ಯಾವನಪ್ಪ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅಂತ ಬಿಜೆಪಿ ಇದ್ದಾಗ ಏನ್ ಮಾಡಿದ್ರು? ಆ ಪ್ರಕರಣ ಮುಚ್ಚಾಕಿದ್ರು. ಇದು ಹಾಗೆ ಆಗ್ಬಾರ್ದು. ಆ ಪ್ರಕರಣ ರೀತಿ ಆಗ್ಬೋದು. ಸಾಕಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇವತ್ತು ತಮ್ಮ ಮಾನ ಮರ್ಯಾದೆಗಳನ್ನ ಬಿಟ್ಟು ಮನೆಯಲ್ಲಿ ತಮ್ಮ ಬದುಕನ್ನ ಕಷ್ಟ ಕಾಲದಲ್ಲಿ ಅನುಭವಿಸ್ತಾ ಇದ್ದಾರೆ. ಪ್ರಪಂಚಕ್ಕೆ ಅವ್ರ ಮುಖ ತೋರ್ಸಕ್ಕಾಯ್ತಿಲ್ಲ, ಮಕ್ಕಳಿಗೆ ತೋರ್ಸಕ್ಕೆ ಹೇಳಕ್ಕಾಯ್ತಿಲ್ಲ, ಗಂಡದಿರು ತೋರ್ಸಕ್ಕಾಯ್ತಿಲ್ಲ. ನನಗನ್ನಿಸ್ತದೆ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು ಒಳಗೆ, ಅದು ಇನ್ನೂ ಬೆಳಕೆ ಬಂದಿಲ್ಲ. ಆಗ ಇದಕ್ಕೆ ಸಮಗ್ರವಾದಂಥ ತನಿಖೆ ಆದ್ರೆ ಖಂಡಿತವಾಗ್ಲೂ ನೊಂದ ಏನು ಸಂತ್ರಸ್ತರು, ನೊಂದ ಕುಟುಂಬಕ್ಕೆ ಅವ್ರಿಗೆ ನ್ಯಾಯ ಸಿಗುತ್ತೆ. ಸರ್ಕಾರ ಗಂಭೀರವಾಗಿ ತಕೊಂಡಿದೆ, ಆದ್ರೆ ನಡ್ಕೊಳ್ಳೋ ರೀತಿ ಸರಿ ಇಲ್ಲ. ನೀವು ಗಂಭೀರವಾಗಿ ತಕೊಳ್ಳೋದು ಅಷ್ಟೇ ಎಲ್ಲ ಪ್ರಮುಖ ಅಲ್ಲ, ಆದ್ರೆ ನಡ್ಕೊಳ್ಳೋ ರೀತಿನೂ ಪ್ರಮುಖ. SIT ರಚನೆ ಮಾಡಿದ್ದಾರೆ. SITಲಿ ಇದೇ ಒಬ್ಬ ಸಾಮಾನ್ಯದವನಾಗಿದ್ರೆ ಬಿಟ್ಬಿಡ್ತೀರಾ ನೀವು? ಮನೆ ಸಿದ್ದರಾಮಯ್ಯನ ಪ್ರಶ್ನೆ ಮಾಡ್ತೀರಿ, ಗೃಹ ಮಂತ್ರಿ ಸಾಮಾನ್ಯ ವ್ಯಕ್ತಿಗಳು ನನ್ನಂತನಾಗಿದ್ರೆ ಬಿಡ್ಬಿಡ್ತೀರಾ? ಇಮಿಡಿಯೇಟ್ಲಿ ಕಸ್ಟಡಿ ತಗೋತೀರಿ ಒಬ್ಬ ರಾಜಕಾರಣಿ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಗೂ ಒಂದೇ ಓಟು, ಬೀದಿಲಿ ಹೋಗೋ ಭಿಕ್ಷುಕನೂ ಒಂದೇ ಓಟು, ಸಂವಿಧಾನ ಎಲ್ಲರಿಗೂ ಒಂದೇ. ಆದರೆ ಅದನ್ನ ಉಲ್ಲಂಘನೆ ಮಾಡ್ತಿರೋದು ಈ ಕಾಂಗ್ರೆಸ್ ಸರ್ಕಾರವೇ. ಯಾವುದೇ ಮುಲಾಜಿಲ್ಲದೆ ಅವ್ನು ಯಾವನೇ ಆಗಿರಲಿ, ಎಂಥವನೇ ಆಗಿರಲಿ, ಈಗಾಗಲೇ ಅವ್ರ ಮೇಲೆ ಪ್ರಕರಣ ಒಂದನೇ ದಾಖಲಾಗಾಗಿವೆ. ಮಹಿಳೆಯರು ಯಾರು ನೊಂದಂಥ ಮಹಿಳೆಯರಿಗೆ ಸಾಂತ್ವನ ಹೇಳಿ ಅವ್ರನ್ನ ಕರ್ಕೊಂಡು ಅವ್ರಿಗೆ ಏನು ಕೊಡ್ಬೇಕು ಸರ್ಕಾರದಿಂದ ರಕ್ಷಣೆ ಪರಿಹಾರಗಳನ್ನ ಕೊಟ್ಟು, ಏನು ಪ್ರಜ್ವಲ್ ರೇವಣ್ಣ ಅಂತ ಹೇಳಿದ್ರೆ ನೇರವಾಗಿ ವಿಶೇಷ ಕೋರ್ಟನ್ನ ನೇಮಿಸಿ ತ್ವರಿತಗತಿಯಲ್ಲಿ ಅದನ್ನ ವಿಚಾರಣೆ ನಡೆಸಿ ಅವನ್ನ ಗಲ್ಲಿಗೇರಿಸಬೇಕು. ಗಲ್ಲಿಗೇರ್ಸಕ್ಕೆ ಎಲ್ಲ ರೀತಿಯಾದ ಎವಿಡೆನ್ಸ್ ದಾಖಲೆಗಳು ನಿಮ್ಮಲ್ಲೇ ಇದೆ, ಎಲ್ಲ ಇದೆ, ಸಾಕ್ಷಿಗಳಿವೆ. ತ್ವರಿತಗತಿಯಲ್ಲಿ ವಿಶೇಷವಾದ ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಿ ವಿಶೇಷ ನ್ಯಾಯಾಲಯಗಳನ್ನ ಮಾಡಿ ಕನಿಷ್ಠ ಒಂದು ತಿಂಗಳ ಒಳಗಡೆ ವಿಚಾರಣೆಯನ್ನು ಮುಗಿಸಿ ಆತನ ಗಲ್ಲಿಗೇರಿಸಿದ್ರೆ ಈ ಸಮಾಜಕ್ಕೆ ಸಿದ್ದರಾಮಯ್ಯ ನಾನು ಸಾಮಾಜಿಕ ನ್ಯಾಯ ಅಂತಾರೆ, ನಾನು ಬಡವರ ಪರ ಅಂತಾರೆ, ನಾ ಅಹಿಂದ ಅಂತಾರೆ, ನಾ ಮಹಿಳೆಯರ ಪರ ಅಂತಾರೆ, ಸಾಬೀತು ಮಾಡಿ ತೋರಿಸಿ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ. ನನ್ನ ಹೆಸರು ನಗರ ವಿಜಯಕುಮಾರ್, ಜನಸಂಗ್ರಾಮ ಪರಿಷತ್ ರಾಜ್ಯಾಧ್ಯಕ್ಷ.